Hi friends, welcome to Creepy Stories. ಎಂದಿನಂತೆ ಕತೆ ಹೇಳೋದಕ್ಕೆ ನಾನು ರೆಡಿ, ಕೇಳೋದಕ್ಕೆ ನೀವು ರೆಡಿನಾ? ಇದು ಒಂದು ರಾತ್ರಿ ನಡೆದ ಘಟನೆ. ಹೆಸರು ಕೊನೆಯ ಬಸ್ ಸ್ಟಾಪ್. ಇದು ಪ್ರತಿ ರಾತ್ರಿ ಹತ್ತಕ್ಕೆ ಬಸ್ಗಾಗಿ ಕಾಯೋ ಒಬ್ಬ ಹುಡುಗನ ಕತೆ. ಅದೇ ರಾತ್ರಿ ಅವನ ಪಕ್ಕದಲ್ಲಿ ಕುಳಿತಿರೋ ಒಂದು ಅಜ್ಜಿಯ ಕತೆ. ಆದರೆ ಒಂದು ಮಳೆ ರಾತ್ರಿ ಅವನಿಗೆ ಕಂಡದ್ದು ಮಾತ್ರ ನಿಜಕ್ಕೂ ಭಯಾನಕ. ಒಂದಿನ ರಾತ್ರಿ ಮಳೆ ವೇಗವಾಗಿ ಸುರಿತಿತ್ತು. ಆಗ ರಾತ್ರಿ ಸುಮಾರು ಹತ್ತು ಆಯಿ ಆಗಿತ್ತು. ಆಗ ರಸ್ತೆಯಲ್ಲಿ ಯಾರೂ ಇರಲಿಲ್ಲ. ಹಳೆ ಬಸ್ ಸ್ಟಾಪ್ ಮಾತ್ರ ಬೆಳಗುತ್ತಿತ್ತು. ಆಗ ಅಯಾನ್ ಒಬ್ಬನೇ ಬಸ್ ಸ್ಟಾಪ್ನಲ್ಲಿ ಬಸ್ಗಾಗಿ ಕಾಯ್ತಾ ಕುಳಿತಿದ್ದ. ಆಗ ನಿಧಾನವಾಗಿ ಯಾರೋ ಬರುತ್ತಿರೋ ಶಬ್ದ. ಒಬ್ಬ ವಯಸ್ಸಾದ ಅಜ್ಜಿ ಬಂದು ಅವನ ಪಕ್ಕದಲ್ಲಿ ಕುಳಿತರು. ಅವಳು ಏನೂ ಮಾತಾಡಲಿಲ್ಲ, ಮಾತ್ರ ಅವನ ಕಡೆಗೆ ನೋಡ್ತಾ ಕುಳಿತಳು. ಆಗ ಮಳೆ ಜೋರಾಗಿ ಸುರಿತಿತ್ತು. ಅಯಾನ್ ಒಂದು ವಿಷಯ ಗಮನಿಸಿದ. ಅಜ್ಜಿಯ ಸೀರೆ. ಹೌದು, ಅಜ್ಜಿಯ ಸೀರೆ ತುಂಬಾ ಒಣಗಿತ್ತು. ಆದರೆ ಮಳೆ ಜೋರಾಗಿ ಸುರಿತಿತ್ತು. ಅಜ್ಜಿಯ ಸೀರೆ ಮಾತ್ರ ಒಂದು ಚೂರು ಕೂಡ ನೆನೆದಿರಲಿಲ್ಲ. ಅಯಾನ್ಗೆ ಇದು ವಿಚಿತ್ರ ಎನಿಸಿತು. ಆದರೂ ಅಯಾನ್ ಏನೂ ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ಕುಳಿತಿದ್ದ. ಆಗ ಇದ್ದಕ್ಕಿದ್ದಂತೆ ಒಂದು ಸಿಡಿಲು ಬಡೆದಂತಾಯಿತು. ಸಿಡಿಲಿನ ಬೆಳಕಿಗೆ ಅಯಾನ್ ತನ್ನ ಗೋಡೆಯ ಕಡೆ ನೋಡಿದಾಗ ಅಯಾನ್ ನೆರಳು ಗೋಚರವಾಗಿತ್ತು. ಅದೇ ಅವನು ಗಮನಿಸಿದ. ಆದರೆ ಅಜ್ಜಿಯ ಕಡೆ ಯಾವ ರೀತಿಯ ನೆರಳು ಇರಲಿಲ್ಲ. ಆಗ ಅಯಾನ್ ಅಜ್ಜಿಯ ಕಡೆ ನೋಡಿದಾಗ ಅವಳು ಕಣ್ಣು ಮಿಟುಕಿಸುತ್ತಿರಲಿಲ್ಲ. ಒಂದೇ ದಿಕ್ಕಿನಲ್ಲಿ ನೇರವಾಗಿ ಅಯಾನನ್ನೇ ನೋಡ್ತಾ ಕುಳಿತಿದ್ದಳು. ಇನ್ನೊಂದು ಬಾರಿ ಮಿಂಚು ಹೊಡೆದಾಗ ಅವಳ ಮುಖ ಒಂದು ಕ್ಷಣ ವಿಚಿತ್ರವಾಗಿ ಕಂಡಂತಾಯಿತು. ಅಯಾನ್ಗೆ ತುಂಬಾ ಭಯವಾಗಿತ್ತು. ಏನು ಮಾಡಬೇಕು ಎಂದು ಗೊತ್ತಿಲ್ಲದೆ ಅಲ್ಲೇ ತಲೆಬಾಗಿ ಕುಳಿತುಕೊಂಡ. ಆಗ ಕೆಳಗೆ ನೆಲದ ಮೇಲೆ ಕೆಲವೊಂದು ಮಳೆ ನೀರು ಶೇಖರಣೆ ಆಗಿತ್ತು. ಅಲ್ಲಿ ಅಯಾನ್ಗೆ ತನ್ನ ಪ್ರತಿಬಿಂಬ ಕಂಡಿತು. ಹಾಗೆ ಅಲ್ಲಿ ಪಕ್ಕದಲ್ಲಿ ಅಜ್ಜಿಯ ಪ್ರತಿಬಿಂಬ ಕೂಡ ಕಂಡಿತು. ಆದರೆ ಅದು ತುಂಬಾ ಭಯಾನಕವಾಗಿ ಕಂಡಿತ್ತು. ಕೂದಲು ಮುಖಕ್ಕೆ ಅಂಟಿಕೊಂಡಿತ್ತು, ಕಣ್ಣು ಕೆಂಪಾಗಿದ್ದವು. ಅವಳು ಪ್ರತಿಬಿಂಬದಲ್ಲಿ ಅವನತ್ತ ನೋಡ್ತಾ ನಗ್ತಿದ್ಲು, ತುಂಬಾ ಭಯಾನಕವಾಗಿ. ಅಯಾನ್ ನಿಧಾನವಾಗಿ ತಲೆ ಎತ್ತಿ ಪಕ್ಕದಲ್ಲಿ ನೋಡಿದಾಗ ಅಜ್ಜಿ ಕಾಣೆ. ಅಜ್ಜಿ ಕುಳಿತಿದ್ದ ಸೀಟ್ ಸಂಪೂರ್ಣ ಖಾಲಿ. ಆದರೆ ಅವಳ ಪ್ರತಿಬಿಂಬ ಮಾತ್ರ ಇನ್ನೂ ಇದೆ. ಅಯಾನ್ಗೆ ಏನು ಮಾಡಬೇಕಂತ ಗೊತ್ತಾಗದೆ ಅಲ್ಲೇ ಗಾಬರಿಯಾಗಿ ಕುಳಿತುಕೊಂಡ.
ಆಗ ಒಬ್ಬ ವಾಚ್ಮ್ಯಾನ್ ಬಂದ. ಬಂದು ಅಯಾನ್ ಪರಿಸ್ಥಿತಿ ಗಮನಿಸಿ, ಏನು ಮಗ, ಯಾಕೆ ನಡುಗ್ತಿದ್ಯಾ, ಏನಾಯ್ತು ಅಂತ ಕೇಳಿದ. ಆಗ ಅಯಾನ್ ಗಾಬರಿಯಿಂದ ಹೇಳಿದ, ಇಲ್ಲಿ ಅಜ್ಜಿ ಅಜ್ಜಿ ಬ ಒಬ್ಬಳು ಇದ್ಲು ಅಂತ ತೊದಲ್ತಿದ್ದ. ಆಗ ವಾಚ್ಮ್ಯಾನ್ ಗಾಬರಿಯಿಂದ ಹೇಳಿದ, ಅವಳ ಅವಳು ಐದು ವರ್ಷದ ಹಿಂದೆ ಇಲ್ಲೇ ಮಳೆಯಲ್ಲಿ ಜಾರಿ ಸತ್ತರು, ಇದೇ ಜಾಗದಲ್ಲಿ ಸತ್ತಳು. ಆದರೂ ಇವತ್ತಿಗೂ ಅವಳು ಪ್ರತಿಯೊಬ್ಬರಿಗ ಮತ್ತೊಬ್ಬರಿಗಾಗಿ ಇಲ್ಲಿ ಬರುತ್ತಿರ್ತಾಳೆ ಅಂತ ಹೇಳಿದ. ಅಯಾನ್ಗೆ ಏನು ಮಾಡಲು ಗೊತ್ತಾಗದೆ ಮತ್ತೆ ನೋಡಿದಾಗ ಅವಳ ಪ್ರತಿಬಿಂಬ ಇನ್ನೂ ಕಾಣಿಸುತ್ತಿತ್ತು. ಅಲ್ಲಿಂದ ಅಯಾನ್ ಅವನ ಮನೆಯತ್ತ ಓಡಿ ಹೋದ. ಅದಾದ ನಂತರ ಆ ರಾತ್ರಿಯ ನಂತರ ಅಯಾನ್ ಬಸ್ ಸ್ಟಾಪ್ ಕಡೆ ಎಂದಿಗೂ ಹೋಗಲಿಲ್ಲ. ಆದರೆ ಈಗಲೂ ಹಳ್ಳಿ ಜನ ಎಲ್ಲರೂ ಮಾತಾಡ್ತಾರೆ, ರಾತ್ರಿ ಹತ್ತು ಗಂಟೆಗೆ ಬಸ್ ಸ್ಟಾಪ್ನಲ್ಲಿ ಅವಳ ನೆರಳು ಮತ್ತೊಬ್ಬರ ಪಕ್ಕದಲ್ಲಿ ಕುಳಿತುಕೊಳ್ಳಲು ದಿನಾ ರಾತ್ರಿ ಬರ್ತದೆ ಅಂತ. ಈ ಕತೆ ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ನಿಮ್ಗೆ ಇದು ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.